ಧ್ಯಾನದ ಆಸನದಲ್ಲಿ ಕುಳಿತುಕೊಳ್ಳಿ. ನಿಮ್ಮ ಕೈಯನ್ನು ಚಿನ್ಮುದ್ರಾ ಅಥವಾ ಜ್ಞಾನ ಮುದ್ರದಲ್ಲಿಡಿ. ಕಣ್ಣನ್ನು ನಿಧಾನವಾಗಿ ಮುಚ್ಚಿ ನಿಮ್ಮ ಬೆನ್ನು, ತಲೆ, ಕುತ್ತಿಗೆಯನ್ನು ನೇರವಾಗಿ ಇಟ್ಟುಕೊಳ್ಳಿ. ಈಗ ನಿಮ್ಮ ಗಮನವನ್ನು ನಿಮ್ಮ ದೇಹದ ಮೇಲೆ ತನ್ನಿ. ನೀವು ಕುಳಿತಿರುವ ವಾತಾವರಣವನ್ನು ಗಮನಿಸಿ. ನೀವು ಒಂದು ಕಲ್ಲಿನಂತೆ ಸ್ಥಿರವಾಗಿ ಕುಳಿಯುತ್ತಿರುವಂತೆ ಗಮನಿಸಿ. ಈಗ ನಿಮ್ಮ ಗಮನವನ್ನು ನಾನು ಹೇಳುತ್ತಿರುವ ಅಂಗಾಂಗದ ಕಡೆ ತನ್ನಿ. ಕಾಲು, ಮಂಡಿ, ಸೊಂಟ, ಕೈ, ಭುಜ, ಕುತ್ತಿಗೆ, ಮುಖ, ತಲೆ, ತಲೆಯ ಮೇಲ್ಭಾಗ, ಬೆನ್ನು, ಇಡೀ ಶರೀರ, ಇಡೀ ಶರೀರ, ಇಡೀ ಶರೀರ. ಈಗ ನಿಮ್ಮ ಗಮನವನ್ನು ಉಸಿರಾಟದ ಕಡೆ ತನ್ನಿ. ನೈಸರ್ಗಿಕವಾಗಿರುವ ಉಸಿರಾಟವನ್ನು ಗಮನಿಸಿ. ನಿಮ್ಮ ಉಸಿರಾಟದಲ್ಲಿರುವ ಧ್ವನಿ ಅಂದರೆ ಸೌಂಡನ್ನು ಗಮನಿಸಿ. ನೀವು ಉಸಿರನ್ನು ಒಳಗೆ ತೆಗೆದುಕೊಳ್ಳುವಾಗ ಸೋ ಅಂತ ಧ್ವನಿ ಬರುತ್ತೆ. ನೀವು ಉಸಿರನ್ನು ಹೊರಗೆ ಬಿಡುವಾಗ ಹಮ್ ಅಂತ ಧ್ವನಿ ಬರುತ್ತೆ. ಈ ಸೌಂಡನ್ನು ನೀವು ಗುರುತಿಸದೇ ಇರಬಹುದು. ಈಗ ನಿಮ್ಮ ಗಮನವನ್ನು ಭ್ರೂಮಧ್ಯ ಅಂದರೆ ಹುಬ್ಬಿನ ಮಧ್ಯದಲ್ಲಿ ತೆಗೆದುಕೊಂಡು ಹೋಗಿ. ಅಲ್ಲಿ ಬಿಳಿಯದಾಗಿರುವ ಲೈಟನ್ನು ಗಮನಿಸಿ. ವೈಟ್ ಲೈಟ್ ಅಂತ ಕರೀತಾರೆ, ಅದನ್ನು ಗಮನಿಸಿ. ತುಂಬ ಪ್ರಕಾಶಮಾನವಾಗಿರುವ ಲೈಟಿನ ಮೇಲೆ ನಮ್ಮ ಗಮನವನ್ನಿಡುತ್ತಾ 3 ಸಲ ಓಂ ಚಾಂಟಿಂಗ್ ಮಾಡೋಣ. ಆಮೇಲೆ ಶಾಂತಿ ಮಂತ್ರ. ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಇನ್ನೊಂದು ಬಾರಿ. ಮತ್ತೊಂದು ಬಾರಿ. Now the Shanti mantra. Om ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಮಂತ್ರದ ಅಲೆಯಲ್ಲಿ ಸ್ವಲ್ಪ ಹೊತ್ತು ಕುಳಿತಿರಿ.
ಈಗ ನಿಮ್ಮ ಎರಡೂ ಕೈಯನ್ನು ಉಜ್ಜಿ ಅಂಗೈಯನ್ನು ಕಣ್ಣಿನ ಮೇಲಿಡಿ. ಆಮೇಲೆ ನಿಧಾನವಾಗಿ ನಿಮ್ಮ ಕಣ್ಣನ್ನು ತೆರೆಯಿರಿ. ಈಗ ಮುಂದಿನ ಅಭ್ಯಾಸಕ್ಕೆ ತಯಾರಾಗಿ. ಸೂಕ್ಷ್ಮ ವ್ಯಾಯಾಮ. ಮೊದಲನೆಯದು ಶಿರೋನಿ ಚಕ್ರ. ಕಾಲನ್ನು ಮುಂದೆ ಚಾಚಿ, ಬಲ ಕಾಲನ್ನು ಮಡಚಿ ತೊಡೆಯ ಮೇಲೆ ಇಟ್ಕೊಳ್ಳಿ, ಎಡ ತೊಡೆಯ ಮೇಲೆ. ಬಲ ಕೈಯಿಂದ ನಿಮ್ಮ ಮಂಡಿಯನ್ನು ವೃತ್ತಾಕಾರದಲ್ಲಿ ತಿರುಗಿಸಿ, 3 ಬಾರಿ ವೃತ್ತಾಕಾರದಲ್ಲಿ, 3 ಬಾರಿ ವಿರುದ್ಧ ದಿಕ್ಕಿನಲ್ಲಿ ತಿರುಗಿಸಿ. ಉಸಿರನ್ನು ಒಳಗೆ ತೆಗೆದುಕೊಳ್ತಾ ನಿಮ್ಮ ಕಾಲನ್ನು ಮೇಲಕ್ಕೆ ತನ್ನಿ. ಉಸಿರನ್ನು ಹೊರಗೆ ಬಿಡ್ತಾ ನಿಮ್ಮ ಕಾಲನ್ನು ಕೆಳಗೆ ತನ್ನಿ. ಈಗ ಇದೇ ಅಭ್ಯಾಸವನ್ನು ಎಡಕಾಲಿನಲ್ಲಿ ಮಾಡಿ. ನಿಮ್ಮ ಗಮನ ನಿಮ್ಮ ಕಾಲ್ಬೆರಳು, ಮಂಡಿ ಮತ್ತು ಸೊಂಟದ ಮೇಲಿರಲಿ. ಮುಂದಿನ ಆಸನ ನೌಕಾ ಸಂಚಾಲನಾಸನ್. ಕಾಲನ್ನು ಮುಂದೆ ಚಾಚಿ ಕೈಯನ್ನು ಮುಷ್ಟಿ ಮಾಡಿ ನಿಮ್ಮ ಮೇಲೆ ಇಟ್ಕೊಳ್ಳಿ. ಈಗ ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ಹಿಂದೆಗಡೆ ಬಗ್ಗಿ, ಆಮೇಲೆ ಉಸಿರನ್ನು ಬಿಡ್ತಾ ಮುಂದೆ ದೋಣಿಯ ಆಕಾರದಲ್ಲಿ ಕೈಯನ್ನು ತಿರುಗಿಸಿ. ನೀವು ದೋಣಿಯನ್ನು ಚಲಿಸುತ್ತಿರುವಿರಾ ಅಂತ ಅಂದುಕೊಳ್ಳಿ. ಮುಂದೆ ಎಷ್ಟಾಗುತ್ತೋ ಅಷ್ಟು ಬಗ್ಗಿ, ಹಿಂದೆ ಎಷ್ಟಾಗುತ್ತೋ ಅಷ್ಟು ಹಿಂದೆ ಹೋಗಿ. ಬಗ್ಗಬೇಕಾದ್ರೆ ಸೊಂಟದಿಂದ ಬಗ್ಗಿ. ಕಾಲನ್ನು ನೇರವಾಗಿ ಇಟ್ಟುಕೊಳ್ಳಿ. ಉಸಿರಾಟದ ಜೊತೆಗೆ ಈ ಅಭ್ಯಾಸವನ್ನು ಮಾಡಿ. ಮುಂದಿನ ಅಭ್ಯಾಸ ದೇಹದ ಮೇಲಿನ ಭಾಗಕ್ಕೆ ಸ್ಕಂದ ಚಕ್ರ. ನಿಮ್ಮ ಕೈಯನ್ನು ಮಡಚಿ ನಿಮ್ಮ ಬೆರಳನ್ನು ಭುಜದ ಮೇಲಿಡಿ. ನಿಮ್ಮ ಮೊಣಕೈಯನ್ನು ಕೂಡಿಸಿ ಎದೆಯ ಮುಂಭಾಗಕ್ಕೆ. ಆಮೇಲೆ 3 ಸಲ ವೃತ್ತಾಕಾರದಲ್ಲಿ ತಿರುಗಿಸಿ, 3 ಸಲ ಅದರ ವಿರುದ್ಧ ದಿಕ್ಕಿನಲ್ಲಿ ತಿರುಗಿಸಿ.
ಉಸಿರನ್ನು ಒಳಗೆ ತೆಗೆದುಕೊಳ್ಳುವಾಗ
ಕೈಯನ್ನು ಮೇಲೆ ತೆಗೆದುಕೊಂಡು ಹೋಗಿ, ಉಸಿರನ್ನು ಹೊರಗೆ ಬಿಡುವಾಗ ಕೈಯನ್ನು ಕೆಳಗೆ ತನ್ನಿ. ಮುಂದಿನ ಅಭ್ಯಾಸ ಗ್ರೀವ ಸಂಚಲನ. ಕುತ್ತಿಗೆಯನ್ನು ವೃತ್ತಾಕಾರದಲ್ಲಿ ತಿರುಗಿಸೋದು. ಕುತ್ತಿಗೆಯನ್ನು ಕೆಳಗೆ ತನ್ನಿ, ಆಮೇಲೆ ಬಲಭಾಗದಿಂದ ಹಿಂದೆ ಮತ್ತು ಎಡಭಾಗಕ್ಕೆ ಮುಂದೆ
ಮುಂದೆ ತನ್ನಿ. ಆಮೇಲೆ ವಿರುದ್ಧ ದಿಕ್ಕಿನಲ್ಲಿ 3 ಸರಿ ತಿರುಗಿಸಿ.
ಉಸಿರನ್ನು ಒಳಗೆ ತೆಗೆದುಕೊಳ್ಳುವಾಗ ಕುತ್ತಿಗೆಯನ್ನು ಮೇಲೆ ತಿರುಗಿಸಿ, ಕುತ್ತಿಗೆಯನ್ನು ಕೆಳಗೆ ತರುವಾಗ ಉಸಿರನ್ನು ಹೊರಗೆ ಬಿಡಿ. ಮುಂದಿನ ಅಭ್ಯಾಸ ಉದರಾಕರ್ಷಣಾಸನ. ತುದಿಕಾಲಿನಲ್ಲಿ ಕುಳಿತುಕೊಳ್ಳಿ. ನಿಮ್ಮ ಕೈಯನ್ನು ಮಂಡಿಯ ಮೇಲಿಡಿ. ಮಂಡಿಯನ್ನು ಬಗ್ಗಿಸುತ್ತಾ ಬಲಕ್ಕೆ ತಿರುಗಿ, ಆಮೇಲೆ ಎಡಕ್ಕೆ ತಿರುಗಿ. 3ರಿಂದ 6 ಬಾರಿ ಅಭ್ಯಾಸ ಮಾಡಿ. ಮಧ್ಯಕ್ಕೆ ಬಂದಾಗ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ತಿರುಗುವಾಗ ಉಸಿರನ್ನು ಹೊರಗೆ ಬಿಡಿ. ಮುಂದಿನ ಆಸನ ವ್ಯಾಘ್ರಾಸನ, ಹುಲಿಯ ಆಸನ. ವಜ್ರಾಸನದಲ್ಲಿ ಕುಳಿತುಕೊಂಡು ನಿಮ್ಮ ಮಂಡಿಯ ಮೇಲೆ ನಿಂತುಕೊಳ್ಳಿ. ನಿಮ್ಮ ಕೈಯನ್ನು ಭುಜದ ಕೆಳಗಡೆ ಇಡಿ. ನಿಮ್ಮ ಬಲಗಾಲನ್ನು ಮಡಚಿ ಮೇಲಕ್ಕೆ ತನ್ನಿ. ಆಮೇಲೆ ಬೆನ್ನನ್ನು ಬಗ್ಗಿಸಿ ತಲೆಯನ್ನು ಮೇಲಕ್ಕೆ ತನ್ನಿ. ಆಮೇಲೆ ಅದೇ ಕಾಲನ್ನು ಮಡಚಿ ನಿಮ್ಮ ಹಣೆಗೆ ಮುಟ್ಟಿಸಿ ತಲೆಯನ್ನು ಕೆಳಗೆ ಬಗ್ಗಿಸಿ. ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ತಲೆಯನ್ನು ಮೇಲಕ್ಕೆ ತನ್ನಿ. ಉಸಿರನ್ನು ಹೊರಗೆ ಬಿಡುತ್ತಾ ತಲೆಯನ್ನು ಕೆಳಗೆ ಬಗ್ಗಿಸಿ. ಈಗ ನಿಧಾನವಾಗಿ ಅಭ್ಯಾಸವನ್ನು ನಿಲ್ಲಿಸಿ ಆಮೇಲೆ ಶಶಾಂಕಾಸನದಲ್ಲಿ ವಿಶ್ರಾಂತಿ ಮಾಡಿ. ಈಗ ನಾವು ನಿಂತುಕೊಂಡು ಮಾಡುವ ಆಸನವನ್ನು ಅಭ್ಯಾಸ ಮಾಡೋಣ. ಮುಂದಿನ ಅಭ್ಯಾಸ, ನಿಮ್ಮ ಕಾಲುಗಳನ್ನು ಭುಜದ ಅಳತೆಯ ಮೇಲೆ ಇಡಿ. ಆಮೇಲೆ ಕೈಯನ್ನು ಇಂಟರ್ಲಾಕ್ ಮಾಡಿ ನಿಧಾನವಾಗಿ ಸೊಂಟದಿಂದ ಬಗ್ಗಿ, ಆಮೇಲೆ ಕೈಯನ್ನು ಮೇಲೆ ಎಷ್ಟಾಗುತ್ತೋ ಅಷ್ಟು ಮೇಲೆ ಎತ್ತಿ ನಿಧಾನವಾಗಿ ಕೈಯನ್ನು ಕೆಳಗೆ ಬಿಡಿ. ಆಮೇಲೆ ನಿಧಾನವಾಗಿ ನಿಮ್ಮ ಬೆನ್ನನ್ನು ನೇರ ಮಾಡಿ.
ಈಗ ಮುಂದಿನ ಅಭ್ಯಾಸ ಪಾದಹಸ್ತಾಸನ. ನಿಮ್ಮ ಕಾಲುಗಳನ್ನು ಜೋಡಿಸಿ ಕೈಯನ್ನು ಮೇಲಕ್ಕೆ ತೆಗೆದುಕೊಂಡು ಹೋಗಿ ನಿಧಾನವಾಗಿ ಸೊಂಟದಿಂದ ಬಗ್ಗಿ ನಿಮ್ಮ ಕಾಲ್ಬೆರಳನ್ನು ಮುಟ್ಟಿ ಮಂಡಿಯನ್ನು ನೇರವಾಗಿ ಇಟ್ಟುಕೊಳ್ಳಿ. ನಿಂತುಕೊಂಡಿರುವಾಗ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಬಗ್ಗುವಾಗ ಉಸಿರನ್ನು ಹೊರಗೆ ಬಿಡಿ.
ಮುಂದಿನ ಅಭ್ಯಾಸ ತ್ರಿಕೋನಾಸನ ನಾಲ್ಕನೆಯ ವಿಧ. ಮುಂದೆ ಬಗ್ಗಿ ಕಾಲನ್ನು ಅಗಲವಾಗಿ ಇಟ್ಟುಕೊಳ್ಳಿ. ಆಮೇಲೆ ವಿರುದ್ಧ ಕೈ ಮತ್ತು ವಿರುದ್ಧ ಬೆರಳನ್ನು ಮುಟ್ಟಿ, ನಿಮ್ಮ ಬಲಗೈಯಿಂದ ಎಡ ಬೆರಳನ್ನು ಮುಟ್ಟಿ, ನಿಮ್ಮ ಎಡಗೈಯಿಂದ ಬಲ ಬೆರಳನ್ನು ಮುಟ್ಟಿ. ಸೊಂಟವನ್ನು ನಿಧಾನವಾಗಿ ತಿರುಗಿಸಿ. ಈ ಅಭ್ಯಾಸವನ್ನು 5ರಿಂದ 10 ಸಲ ಮಾಡಿ. ಈ ಅಭ್ಯಾಸವನ್ನು ಡೈನಮಿಕ್ ಆಗಿ ಪ್ರಾಕ್ಟೀಸ್ ಮಾಡಬಹುದು, ಅಂದರೆ ಜೋರಾಗಿಯೂ ಪ್ರಾಕ್ಟೀಸ್ ಮಾಡಬಹುದು. ಮುಂದಿನ ಅಭ್ಯಾಸ ಸೂರ್ಯ ನಮಸ್ಕಾರ. ಕಾಲನ್ನು ಜೋಡಿಸಿ ಕೈಯನ್ನು ಪ್ರಣಾಮ ಮುದ್ರದಲ್ಲಿ ತನ್ನಿ. 1 ಸಾಮಾನ್ಯ ಉಸಿರಾಟ, 2 ಉಸಿರನ್ನು ಒಳಗೆ ತೆಗೆದುಕೊಳ್ಳಿ, 3 ಉಸಿರನ್ನು ಹೊರಗೆ ಬಿಡಿ, 4 ಉಸಿರನ್ನು ಒಳಗೆ ತೆಗೆದುಕೊಳ್ಳಿ, 5 ಉಸಿರನ್ನು ಹೊರಗೆ ಬಿಡಿ, 6 ಯಾವುದೇ ಉಸಿರಾಟವಿಲ್ಲ, 7 ಉಸಿರನ್ನು ಒಳಗೆ ತೆಗೆದುಕೊಳ್ಳಿ, 8 ಉಸಿರನ್ನು ಹೊರಗೆ ಬಿಡಿ, 9 ಉಸಿರನ್ನು ಒಳಗೆ ತೆಗೆದುಕೊಳ್ಳಿ, 10 ಉಸಿರನ್ನು ಹೊರಗೆ ಬಿಡಿ, 11 ಉಸಿರನ್ನು ಒಳಗೆ ತೆಗೆದುಕೊಳ್ಳಿ, 12 ಉಸಿರನ್ನು ಹೊರಗೆ ಬಿಡಿ. ಈಗ ಮತ್ತೊಂದು ಸೈಡಲ್ಲಿ ಮಾಡೋಣ. 1 2 3 4, ಎಡಕಾಲು ಹಿಂದೆ, 5 6 7 8 9, ಬಲಗಾಲು ಮುಂದೆ, 10 11 12. ಈಗ ಎರಡನೇ ಸುತ್ತು. 1 ನಾರ್ಮಲ್ ಬ್ರೀದಿಂಗು, 2 ಒಳಗೆ ಉಸಿರು ಒಳಗೆ, 3 ಉಸಿರು ಹೊರಗೆ, 4 ಉಸಿರು ಒಳಗೆ, 5 ಉಸಿರು ಹೊರಗೆ, 6 ಉಸಿರಾಟ ಇಲ್ಲ, 7 ಉಸಿರು ಒಳಗೆ, 8 ಉಸಿರು ಹೊರಗೆ, 9 ಉಸಿರು ಒಳಗೆ, 10 ಉಸಿರು ಹೊರಗೆ, 11 ಉಸಿರು ಒಳಗೆ, 12 ಉಸಿರು ಹೊರಗೆ. ಮುಂದಿನದು ಮಂತ್ರದ ಜೊತೆಗೆ. ಓಂ ಮಿತ್ರಾಯ ನಮಃ, ಓಂ ರವಯೇ ನಮಃ, ಓಂ ಸೂರ್ಯಾಯ ನಮಃ, ಓಂ ಭಾನವೇ ನಮಃ, ಓಂ ಖಗಾಯ ನಮಃ, ಓಂ ಪೂಷ್ಣೇ ನಮಃ, ಓಂ ಹಿರಣ್ಯಗರ್ಭಾಯ ನಮಃ, ಓಂ ಮರೀಚಯೇ ನಮಃ, ಓಂ ಆದಿತ್ಯಾಯ ನಮಃ, ಓಂ ಸವಿತ್ರೇ ನಮಃ, ಓಂ ಅರ್ಕಾಯ ನಮಃ, ಓಂ ಭಾಸ್ಕರಾಯ ನಮಃ. ಇನ್ನೊಂದು ಸುತ್ತು ನಿಮ್ಮಷ್ಟಕ್ಕೆ ನೀವೇ ಅಭ್ಯಾಸ ಮಾಡಿ. ನಾನು ಮಂತ್ರವನ್ನು ಪಠನ ಮಾಡುತ್ತಿರುತ್ತೇನೆ.
ಓಂ ಭ್ರಾಂ ಮಿತ್ರಾಯ ನಮಃ, ಓಂ ಹ್ರೀಂ ರವಯೇ ನಮಃ, ಓಂ ಹ್ರೂಂ ಸೂರ್ಯಾಯ ನಮಃ. ಓಂ ಹ್ರೈಂ ಭಾನವೇ ನಮಃ. ಓಂ ಹ್ರೌಂ ಖಗಾಯ ನಮಃ. ಓಂ ರಃ ಪೂಷ್ಣೇ ನಮಃ. ಓಂ ಹ್ರಾಂ ಹಿರಣ್ಯಗರ್ಭಾಯ ನಮಃ. ಓಂ ಹ್ರೀಂ ಮರೀಚಯೇ ನಮಃ. ಓಂ ಹ್ರೂಂ ಆದಿತ್ಯಾಯ ನಮಃ. ಓಂ ಹ್ರೈಂ ಸವಿತ್ರೇ ನಮಃ. ಓಂ ಹ್ರೌಂ
ಅರ್ಕಾಯ ನಮಃ. ಓಂ ರಃ ಭಾಸ್ಕರಾಯ ನಮಃ.
ಈಗ 2 ನಿಮಿಷ ನಿಂತುಕೊಳ್ಳಿ, ನಿಂತಲ್ಲೇ ವಿಶ್ರಮಿಸಿ. ಈಗ ಧ್ಯಾನದ ಆಸನದಲ್ಲಿ ಕುಳಿತುಕೊಳ್ಳಿ. ನಿಮ್ಮ ಎಡಗೈಯನ್ನು ಚಿನ್ಮುದ್ರದಲ್ಲಿ ಮತ್ತು ಬಲಗೈಯನ್ನು ನಾಸಾಗ್ರ ಮುದ್ರದಲ್ಲಿ ಇಟ್ಟುಕೊಳ್ಳಿ. ನಾಡಿಶುದ್ಧಿ ಪ್ರಾಣಾಯಾಮ ಮಾಡೋಣ. ನಿಮ್ಮ ಹೆಬ್ಬೆರಳಿನಿಂದ ಬಲ ಮೂಗನ್ನು ಮುಚ್ಚಿ ಎಡಮೂಗಿನಿಂದ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಆಮೇಲೆ ಬಲ ಮೂಗಿನಿಂದ ಉಸಿರನ್ನು ಹೊರಗೆ ಬಿಡಿ. ಆಮೇಲೆ ಬಲ ಮೂಗಿನಿಂದ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಎಡ ಮೂಗಿನಿಂದ ಉಸಿರನ್ನು ಹೊರಗೆ ಬಿಡಿ. ಇದು ಒಂದು ಸುತ್ತು. ಇದೇ ಥರ 5 ಸುತ್ತು ಮಾಡಿ. ಮುಂದಿನ ಅಭ್ಯಾಸ ಭ್ರಾಮರಿ ಪ್ರಾಣಾಯಾಮ. ನಿಮ್ಮ ತೋರ್ಬೆರಳಿನಿಂದ ಕಿವಿಯನ್ನು ಮುಚ್ಚಿ ಉಸಿರನ್ನು ಒಳಗೆ ತೆಗೆದುಕೊಂಡು ಉಸಿರನ್ನು ಹೊರಗೆ ಬಿಡುವಾಗ ನಿಧಾನವಾಗಿ ಜೇನುಹುಳದ ಸದ್ದಿನಂತೆ ಅಂತ ಕಂಟ್ರೋಲ್ ಆಗಿ ಬಿಡಬೇಕು. ನಿಮ್ಮ ಗಮನವನ್ನು ತಲೆಯ ಮೇಲ್ಭಾಗದಲ್ಲಿಡಿ. 3ರಿಂದ 5 ಬಾರಿ ಅಭ್ಯಾಸ ಮಾಡಿ. ಈಗ ನಿಧಾನವಾಗಿ ಶವಾಸನದಲ್ಲಿ ಮಲಗಿಕೊಳ್ಳಿ. ನಿಮ್ಮ ಇಡೀ ದೇಹವನ್ನು ಭೂಮಿ ತಾಯಿಗೆ ಒಪ್ಪಿಸಿ. ನಿಮ್ಮ ಎಲ್ಲ ದೇಹದ ಅಂಗಾಂಗಗಳನ್ನು ಸಡಿಲಗೊಳಿಸಿ ಆರಾಮಾಗಿ ಮಲಗಿಕೊಳ್ಳಿ. ನಿಮ್ಮ ಗಮನವನ್ನು ಹೊಟ್ಟೆಯ ಮೇಲೆ ತನ್ನಿ. ನೀವು ಉಸಿರನ್ನು ಒಳಗೆ ತೆಗೆದುಕೊಂಡಾಗ ಹೊಟ್ಟೆ ಉಬ್ಬುತ್ತದೆ. ನೀವು ಉಸಿರನ್ನು ಹೊರಗೆ ಬಿಡುವಾಗ ಹೊಟ್ಟೆ ಕೆಳಗಡೆ ಅಪ್ಪಳಿಸುತ್ತದೆ. ಅದನ್ನು ಗಮನಿಸಿ. ಆಳವಾದ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಉಸಿರನ್ನು ಬಿಡುವಾಗ ಸಂಪೂರ್ಣವಾಗಿ ಹೊರಗೆ ಬಿಡಿ.
ನಿಮ್ಮ ಉಸಿರಾಟದ ಜೊತೆ ಹೊಟ್ಟೆಯ ಏರಿಳಿತವನ್ನು ಸಿಂಕ್ರನೈಸ್ ಮಾಡಿ. ಅಂದರೆ ಉಸಿರನ್ನು ಒಳಗೆ ತೆಗೆದುಕೊಳ್ಳುವಾಗ ಹೊಟ್ಟೆಯನ್ನು ಮೇಲ್ಭಾಗಕ್ಕೆ ತನ್ನಿ, ಉಸಿರನ್ನು ಹೊರಗೆ ಬಿಡುವಾಗ ಹೊಟ್ಟೆಯನ್ನು ಕೆಳಗೆ ತನ್ನಿ. ನೀವು ಉಸಿರನ್ನು ಒಳಗೆ ತೆಗೆದುಕೊಳ್ಳುವಾಗ ಇಡೀ ದೇಹ ಶಕ್ತಿಯುತವಾಗಿರುತ್ತದೆ. ನೀವು ಉಸಿರನ್ನು ಹೊರಗೆ ಬಿಡುವಾಗ ನಿಮಗೆ ದೇಹಕ್ಕೆ ವಿಶ್ರಾಂತಿ ಸಿಗುತ್ತದೆ. ಈಗ ನಿಮ್ಮ ಉಸಿರನ್ನು ಲೆಕ್ಕ ಮಾಡಿ 5ರಿಂದ 0 ತನಕ. 5 ಉಸಿರು ಒಳಗೆ, 5 ಉಸಿರು ಹೊರಗೆ. ಇದನ್ನು ನೀವೇ ಲೆಕ್ಕ ಮಾಡಿ. ಹೊಟ್ಟೆಯ ಏರಿಳಿತದ ಜೊತೆ ಲೆಕ್ಕ ಮಾಡಿ. ಮಲಗಬೇಡಿ, ನಿದ್ದೆ ಮಾಡಬೇಡಿ. ಉಸಿರನ್ನು ಒಳಗೆ ತೆಗೆದುಕೊಳ್ಳುವಾಗ ಅದರ ಜೊತೆ ಆನಂದವನ್ನು, ಖುಷಿಯನ್ನು, ಮನಃಶಾಂತಿಯನ್ನು ಒಳಗೆ ತೆಗೆದುಕೊಳ್ಳಿ. ಉಸಿರನ್ನು ಹೊರಗೆ ಬಿಡುವಾಗ ಅದರ ಜೊತೆ ನಿಮ್ಮ ಎಲ್ಲ ನೋವುಗಳನ್ನು, ಕಷ್ಟಗಳನ್ನು ಹೊರಗೆ ಬಿಟ್ಟು ಬಿಡಿ. ಈಗ ಲೆಕ್ಕವನ್ನು ನಿಲ್ಲಿಸಿ ನಿಧಾನವಾಗಿ ಶವಾಸನದಿಂದ ಹೊರಗೆ ಬನ್ನಿ. ನಿಮ್ಮ ಕಾಲನ್ನು ಅಲುಗಿಸಿ, ತಲೆಯನ್ನು ಅಲುಗಿಸಿ, ಸ್ಟ್ರೆಚ್ ಮಾಡಿ. ಆಮೇಲೆ ನಿಧಾನವಾಗಿ ಬಲಭಾಗಕ್ಕೆ ತಿರುಗಿ ಕುಳಿತುಕೊಳ್ಳಿ. ಕೈಯನ್ನು ಉಜ್ಜಿ ಉಷ್ಣತೆಯನ್ನು ಕಣ್ಣಿನ ಮೇಲೆ ಇಟ್ಟುಕೊಳ್ಳಿ. ನಿಧಾನವಾಗಿ ಕಣ್ಣನ್ನು ತೆರೆಯುವಾಗ ನಿಮ್ಮ ಕೈಯ ಮೇಲೆ ತೆಗೆಯಿರಿ.
ಓಂ ಶಾಂತಿ ಶಾಂತಿ ಶಾಂತಿ.
ಇವತ್ತಿನ ಅಭ್ಯಾಸ ಮುಗಿಯಿತು. ನನ್ನ ಜೊತೆ ನೀವು ಕೂಡಿ ಯೋಗಾಭ್ಯಾಸ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ನಾವು ಸಿಗೋಣ.